2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 ಫೆಬ್ರವರಿ 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲ ರಾಶಿಗಳಲ್ಲಿ ಕಂಡುಬರುತ್ತದೆ. ಸಿಂಹ ರಾಶಿ. ಶನಿಯು ಸಿಂಹ ರಾಶಿ ಸಿಂಹ ಲಗ್ನದ 7ನೇ ಭಾವದಲ್ಲಿ ಅಸ್ತರಾಗುತ್ತಾರೆ. ಶನಿ ಸೂರ್ಯನ ಮನೆಯಲ್ಲಿ ಅಸ್ತರಾಗುತ್ತಿರುವುದರಿಂದ ಇದು ಸಿಂಹ ರಾಶಿಯವರಿಗೆ ಒಳ್ಳೆಯದೇ ಆಗುವುದು. ಜನ ನಿಮ್ಮನ್ನು ಗುರುತಿಸುವರು. ಭಾಗ್ಯದ ಬಲಕ್ಕಿಂತ ಶ್ರಮದ ಫಲ ಹೆಚ್ಚು ದೊರೆಯುವುದು. ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುತ್ತಿರುವವರಿಗೆ ಶುಭ ಸಮಯ. ವೃತ್ತಿ ಜೀವನಕ್ಕೆ ಲಾಭದಾಯಕವಾಗಿದೆ, ಆದರೆ ವೈಯಕ್ತಿಕ ಜೀವನದಲ್ಲಿ ಅಷ್ಟು ಒಳ್ಳೆಯದಲ್ಲ. ಈ ಸಮಯದಲ್ಲಿ ನಿಮಗೆ ಧೋರಣೆಯ ಮನೋಭಾವ ಬರುವುದು. ಇದರಿಂದ ನಿಮ್ಮ ವೈಯಕ್ತಿಕ ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಸಮಸ್ಯೆ ತಲೆದೋರುವುದು. ಈಗಾಗಲೇ ಸಮಸ್ಯೆಯಾಗಿದ್ದಲ್ಲಿ ಶನಿ ಅದಕ್ಕೆ ತೆರೆ ಎಳೆಯುವರು. ಆಸ್ತಿ ಖರೀದಿ ಮತ್ತು ಹೆಚ್ಚಿನ ಹೂಡಿಕೆ ಮಾಡದಿರುವುದು ಉತ್ತಮ. ವ್ಯಾಪಾರ ಮಂದಗತಿಯಲ್ಲಿ ಸಾಗಬಹುದು. 29 ಫೆಬ್ರವರಿ ಶನಿ ಸೂರ್ಯರ ಸಮೀಪದ ಸಂಯೋಗವಿರುವುದರಿಂದ ಆ ದಿನ ಯಾವುದೇ ನಿರ್ಧಾರಗಳನ್ನು ಮತ್ತು ಮುಖ್ಯ ಕಾರ್ಯಗಳನ್ನು ಮಾಡದಿರುವುದು ಉತ್ತಮ. ತಾಯಿ ಆರೋಗ್ಯದ ಬಗ್ಗೆ ಗಮನವಿರಲಿ. ತಂದೆಗೆ ಕೀಲು ನೋವು ಅಥವಾ ಮೂಳೆ ಸಂಬಂಧಿ ಸಮಸ್ಯೆ ಬರಬಹುದು. ಆಸ್ತಿಯ ಕಲಹಗಳು ನಿಮ್ಮ ಕುಟುಂಬದಲ್ಲಿ ನಡೆಯುತ್ತಿದ್ದರೆ ಅದು ಇನ್ನೂ ಹೆಚ್ಚಾಗಬಹುದು. ಪರಿಹಾರ: ಅರಳಿ ಮರಕ್ಕೆ ಗುರುವಾರದಂದು ನೀರು ಹಾಕಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.